ಪಚ್ಚತಿ ಮಗನೇ, ಹ್ಞೂ ಪಚ್ಚತಿ, ನಿದ್ದೆ ಬರ್ತೈತಿ.
ಏ ಇಲ್ಲ.
ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶನಿವಾರ. ನಮ್ಮ ಕೆಲಸಕ್ಕೆ ಹೋಗಿರಲಿಲ್ಲ, ರಜೆ ಹಾಕಿದ್ರು. ಯಾಕೆ ಅಂತ ಅಂದರೆ ಕಡೆ ಶ್ರಾವಣ ಅಲ್ವಾ, ಸೊ ನಮ್ಮಮ್ಮನೂ ಕೂಡ ಶ್ರಾವಣ ಮಾಡ್ತಾರೆ. ಹಾಗಾಗಿ ಇವತ್ತು ಕೆಲಸಕ್ಕೆ ಅಂತ ಏನು ಹೋಗಿಲ್ಲ, ಅಮ್ಮ ಮನೇಲೇ ಇದ್ದರು. ಕಳೆದ ವಿಡಿಯೋದಲ್ಲೇ ನೋಡ್ತಾ ಇದ್ರಿ, ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ವಿಡಿಯೋನ ಎಂಡ್ ಮಾಡಿದ್ವಿ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ನಾಷ್ಟನ ಮಾಡೋಣ ಅಂತ ಅಂದ್ಬಿಟ್ಟು ನಿನ್ನೆ ಅಕ್ಕಿ ಹಸಿಟ್ಟೆಲ್ಲ, ಅಂದರೆ ಅಕ್ಕಿ ಎಲ್ಲ ರುಬ್ಬಿಕ್ಕಿದ್ನಲ್ಲ, ಹಾಗಾಗಿ ಈಗ ಸಿಂಪಲ್ಲಾಗಿ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಡ್ಲಿ ಪಾತ್ರೆಗೆ ಇಡ್ತಾಯಿದ್ದೀನಿ. ಇಡ್ಲಿ ಪಾತ್ರೆ ಇಡ್ತಾಯಿದ್ದೀನಿ. ಸೊ ಇಡ್ಲಿ ಪಾತ್ರೆ ಇಟ್ಟಾಗ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತೀನಿ ನಾನು ಅದಕ್ಕೆ. ಏನು ಅಂದರೆ ಕರೆ ಕಟ್ಟಲ್ಲ, ಬಿಸಿನೀರು ಕಾಯಿಸಿದ ತಪ್ಪಲಿಗಳು ನೋಡ್ತಾ ಇರ್ಬೋದು, ಸ್ಟೀಲ್ ಅಲ್ದೇ ಇರೋದು. ಈ ಥರ ತಪ್ಪಲಿಗಳೆಲ್ಲ ಆದರೆ ಒಂಥರ ಅದು ಕರೆ ಕಟ್ಬಿಡುತ್ತೆ ನೀರಿಂದು. ಹಾಗಾಗಿ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬಿಟ್ರೆ ನೀವು ಒಂದು ಚೂರು ಕರೆ ಕಟ್ಟಲ್ಲ. ಸೊ ನಾನು ಇದು ಹೊಸ ತಗೊಂಡು ಯಾವಾಗ ತೊಗೊಂಡಿದ್ದೀವಿ ಅವಾಗಿಂದನೂ ಹಾಗೆ ಮಾಡ್ಕೊಬತ್ತಿದ್ದೀವಿ. ನೋಡ್ತಾ ಇರ್ಬೋದು, ಒಂದೇ ಕಲರ್ ಇದೆ ಫುಲ್ ಮೇಲಿಂದ ಕೆಳಗೋವರೆಗೂ. ಹಾಗಾಗಿ ಸೊ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಕ್ಲೀನಾಗಿ ಒಂಚೂರು ಕರೆ ಕಟ್ಟಬಾರ್ದು ಅಂತ. ಅದು ಅಲ್ಲದೆ ಏನಾದ್ರು ಕರೆ ಇತ್ತು ಅಂತ ಅಂದರೂ ಸೊ ನೀವು ಹುಣ್ಸೆಹಣ್ಣು ಹಾಕಿ ನೀರಲ್ಲಿ ಹುಣ್ಸೆಹಣ್ಣು ಹಾಕಿ ಕುದಿಸಿದ್ರೆ ಆ ಕರೆನೂ ಕೂಡ ಹೊರಟೋಗುತ್ತೆ. ಹಾಗಾಗಿ ಹಾಗೆ ಮಾಡಿ ಇಟ್ಟು ನಂತರ ಇಡ್ಲಿ ಪಾತ್ರೆಗೆ ಅಂದರೆ ಇಡ್ಲಿ ಪ್ಲೇಟ್ಗಳಿಗೆಲ್ಲ ಈಗ ಎಣ್ಣೆನ ಹಾಕೋತಾ ಇದ್ದೀನಿ. ಸೊ ನಾನು ಬೋಂಡ ಮಾಡಿದ ಎಣ್ಣೆನೇ ಇತ್ತು, ಅದೇ ಎಣ್ಣೆನ ಬಳಸ್ಕೊಂಡು ಹಾಕ್ಕೊಂಡೆ. ಈಗ ಸಂಪ್ಳನ ಹಾಕಿ ಇಡ್ತಾಯಿದ್ದೀನಿ. ಸೊ ಒಂದೆರಡು ಒಬ್ಬೆ ಎತ್ಕೋಬೇಕು, ಅಜ್ಜಿ ಅಮ್ಮ ಎಲ್ಲ ಇದ್ದಾರಲ್ವಾ, ಸೊ ನಾಷ್ಟ ಮಾಡ್ಕೊಬಿಡ್ತಾರೆ ಅಂತ. ಸಿಂಪಲಾಗಿ ಬೇರೆ ಏನು ಮಾಡೋಕ್ಕೂ ಟೈಮ್ ಇರಲ್ಲ. ಸೊ ಕೆಲಸ ಎಲ್ಲ ಬೇಗ ಬೇಗ ಮಾಡಿಕೊಂಡು ವಾರ ಎಲ್ಲ ಮಾಡಬೇಕಿತ್ತಲ್ಲ, ಹಾಗಾಗಿ ಇಡ್ಲಿ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಇಡ್ಲಿಗೆ ಹಾಕಿದರು. ಸೊ ಸ್ವಲ್ಪ ಹುಳಿನೂ ಕೂಡ ಕಮ್ಮಿ ಬಂದಿತ್ತು. ಹುಳಿ ಜಾಸ್ತಿ ಬಂದರೆ ಇಡ್ಲಿ ತುಂಬಾ ಚೆನ್ನಾಗಿ ಸ್ಮೂತಾಗಿ ಆಗುತ್ತೆ. ಸ್ವಲ್ಪ ಕೋಲ್ಡಲ್ಲಿತ್ತು, ನಾನು ಈ ಶೆಲ್ಫ್ ಮೇಲೆ ಮಡಗಿಬಿಟ್ರೆ ಸಿಕ್ಕಾಪಟ್ಟೆ ಕೋಲ್ಡ್ ಅನಿಸುತ್ತೆ. ಸೊ ನಾನು ಒಂದೊಂದ್ಸಲ ಒಲೆ ಮೇಲೆ ಮಡಗ್ತೀನಿ, ಆವಾಗ ಸ್ವಲ್ಪ ಹುಳಿ ಬಂದಂಗೆ ಆಗಿರುತ್ತೆ. ಬಟ್ ಪರವಾಗಿಲ್ಲ ಅಂದ್ಬಿಟ್ಟು ಈಗ ಮಾಡ್ತಾಯಿದ್ದೀನಿ, ಇಡ್ಲಿಗೆ ಹಾಕ್ತಾಯಿದ್ದೆ. ಅದನ್ನ ಮುಚ್ಚುಳ್ಕನ ಮುಚ್ಚಿಟ್ಟಿದ್ನಲ್ಲ, ಸೊ ಈಗ ನೀರೆಲ್ಲ ಬಿಸಿಯಾಗಿದೆ ಮತ್ತು ಹವೆ ಬರ್ತಾಯಿತ್ತು. ಇಂಥ ಟೈಮಲ್ಲಿ ಪ್ಲೇಟ್ಗಳನ್ನೆಲ್ಲ ಇಟ್ಟು ಆನಂತರ ಮತ್ತೆ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ಕ್ಲೋಸ್ ಮಾಡಿಬಿಟ್ಟು ನಂತರ ನಾನು ಬೇರೆ ಕೆಲಸಗಳಿತ್ತಲ್ಲ, ಕಾಫಿ ಇವೆಲ್ಲ ಕಾಯಿಸ್ಬೇಕಿತ್ತು. ಸೊ ಹಾಗಾಗಿ ಕೆಲಸನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಟ ಪಟ ಅಂತ ಫಸ್ಟ್ ಹಾಲು ಕಾಯಕ್ಕೆ ಇಟ್ಬಿಟ್ಟೆ.
ಕೆಲವೊಂದೊಂದು ಸಲ ನನ್ನ ಮಗ ಯಾವಾಗ ಎದ್ದೇಳ್ತಾನೆ ಅಂತಲೇ ಗೊತ್ತಾಗಲ್ಲ. ಸೊ ಒಂದೊಂದು ಸಲ ಹಾಲು ಇನ್ನೂ ಅವಾಗ ತಾನೇ ಕಾಯಕ್ಕೆ ಇಟ್ಟಿರ್ತೀನಿ, ಎದ್ದು ಬಿಡ್ತಾನೆ, ಬೇಗ ಬೇಗ ಅರ್ಜೆಂಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಫಸ್ಟ್ ಹಾಲು ಬಸ್ದಿಟ್ಬಿಟ್ಟು ಆನಂತರ ಅಮ್ಮ ನೆಲ ಒರೆಸ್ತಾಯಿದ್ರು. ಸೊ ನಾನು ಈಚೆ ಬಂದು ನಿಂತ್ಕೊಂಡು ನಮ್ಮ ಮನಿ ಪ್ಲ್ಯಾಂಟ್ ಒಂದು ವೀಡಿಯೋ ಮಾಡಿಕೊಂಡೆ. ನಂತರ ಅಪ್ಪಂಗೂ ಕಾಫಿ ಕೊಟ್ಟೆ. ಅಷ್ಟೊತ್ತಿಗೆ ಕಾಸಿನ ಗಾಡಿ ಬಂತು ಅಂತ ಅಮ್ಮ ಕಸ ಹಾಕೋಕ್ಕೆ ಹೋದರು. ನಾನು ಕೂಡ ಬಿಸ್ಕೆಟು ಮತ್ತು ಕಾಫಿನ ಕುಡ್ಕೊ ಬಂದೆ. ಅಷ್ಟೊತ್ತಿಗೆ ಇಡ್ಲಿ ಅಂತೂ ಚೆನ್ನಾಗಿ ಬೆಂದಿತ್ತು. ಸೊ ಇಡ್ಲಿಗೆ ಪ್ಲೇಟ್ಗಳನ್ನೆಲ್ಲ ಇಳಿಸಿ ಸ್ವಲ್ಪ ಹಾರಿದ್ಮೇಲೆ ನಾನು ಹಾಟ್ ಬಾಕ್ಸಿಗೆ ಹಾಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶ್ರಾವಣ ಶನಿವಾರದ ಕಡೆ ಶನಿವಾರದ ವ್ಲಾಗ್ ಇದು. ಯಾಕೆ ಅಂತಲೂ ಹೇಳಿದ್ದೀನಿ ಕಳೆದ ವೀಡಿಯೋದಲ್ಲೇ. ಸೊ ನನ್ನ ಹಸ್ಬೆಂಡಿಗೆ ಹುಷಾರಿಲ್ಲ, ಹಾಗಾಗಿ ನಾನು ಒಂದು ವಾರ ವಿಡಿಯೋ ಮಾಡೋದಕ್ಕೆ ಆಗಲಿ, ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಆಗಲಿ ಟೈಮ್ ಕೊಡೋದಕ್ಕೆ ಆಗಲಿಲ್ಲ. ಆನಂತರ ನಮ್ಮ ಬೆಳ್ಳಿ ಎದ್ನಾ, ಸೊ ನಾನು ಫ್ರೆಶ್ ಅಪ್ ಆಗಿ ಬಂದಮೇಲೆ ಎದ್ದ ಸದ್ಯ. ಸೊ ಅದಾದಮೇಲೆ ಅವನ್ನ ಎತ್ಕೊಂಡು ಹಾಗೆ ಹಾಲನ್ನ ಕೊಟ್ಟೆ, ಕುಡ್ಕೊಂಡ. ನಂತರ ನಮ್ಮ ಹೇಮಂತ ಕಾಲೇಜ್ಗೆ ಹೋಗ್ಬೇಕಿತ್ತಲ್ಲ, ಅವನಿಗೂ ಕೂಡ ನಾಷ್ಟ ಹಾಕ್ಕೊಟ್ಟೆ. ಇಡ್ಲಿಗೆ ತಿನ್ಕೊಂಡು ಅವನು ಕೂಡ ಹೊರಟ. ನಾನು ಈ ಕಡೆ ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಹಾಕೋತಾ ಇದ್ದೆ. ಸೊ ಚಟ್ನಿಗೆ ಒಗ್ಗರಣೆ ಹಾಕಿರಲಿಲ್ಲ, ಅಷ್ಟೊತ್ತಿಗೆ ಅವನು ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಕೊಂಡು ತಿಂದ್ಬಿಟ್ಟು ಹೋದ. ನಂತರ ನಮ್ಮ ಬೆಳ್ಳಿನ ಚೀರುನ ಕರ್ಕೊಬಂದು ಸ್ಕೂಲ್ಗೆ ಬಿಟ್ಬಿಟ್ಟು ಬಂದಾದಮೇಲೆ ನಾವು ಕೂತ್ಕೊಂಡು ನಾಷ್ಟ ಮಾಡ್ಕೋತಾ ಇದ್ದೀವಿ. ಬೆಳ್ಳಿ, ನಾನು ಮತ್ತು ನಮ್ಮಮ್ಮ, ನಮ್ಮ ಅಜ್ಜಿ 3-4 ಜನನೂ ಕೂತಿದ್ವಿ. ನಮ್ಮ ಬೆಳ್ಳಿ ಏನಿಲ್ಲ, ಇಡ್ಲಿ ಮಾಡಿದಾಗೆಲ್ಲ ಒಂದು ಕೈಗೆ ಇಡ್ಲಿ ಕೊಟ್ಬಿಟ್ರೆ ಸಾಕು, ತಿನ್ಕೊಂಡು ಓಡಾಡ್ಕೊಂಡು ತಿನ್ಕೊಂಡ್ಬಿಡ್ತಾನೆ. ತಟ್ಟೆ ಕೊಡಬೇಕು, ಪ್ಲೇಟ್ ಕೊಡಬೇಕು ಅಂತ ಏನಿಲ್ಲ. ಬೆಳ್ಳಿ ಬೆಳ್ಳಿ ನಮ್ಮ ಬೆಳ್ಳಿ ರೆಡಿ. ಈಗ ಪಚತಾನೆ ಬೆಳ್ಳಿ ಪಚತೆ ಮಗನೇ. ಪಚ ನಿದ್ದೆ ಬಂದಿದೆ. ಸೊ ಈಗ ಹಾಸಿಗೆ ಮೇಲೆ ಹಾಸ್ಬಿಟ್ಟು ಆಮೇಲೆ ಮಲಗಿಸ್ತೀನಿ. ಮೇಲೆ ಹಾಸಿಗೆ ಮೇಲೆ ಸ್ವಲ್ಪ ಕೂಚ. ನಾರ್ಮಲ್ ಡೇಗಿಂತ ಇವತ್ತು ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಟ್ಟಿತ್ತು. ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಮನಿಕೊಂಡ, ಹಾಗಾಗಿ ಸ್ನಾನ ಮಾಡಿಸಿದ್ಕೆ ಚೆನ್ನಾಗಿ ನಿದ್ದೆ ಬಂದಿದ್ದಕ್ಕೆ ಮನಿಕೋಬಿಟ್ಟ. 2 ನಿಮಿಷ ಅಷ್ಟೇ ಅವನ್ನ ಮನಗಿಸಿದ್ದು. ಸೊ ನಂತರ ನಾನು ದೇವ್ರ ಸಾಮಾನೆಲ್ಲ ತೆಗೆದು ಅಮ್ಮಂಗೆ ಕೊಡ್ತಾಯಿದ್ದೆ, ಅಮ್ಮ ತೊಳ್ಕೊತೀನಿ ಅಂದರು. ಆನಂತರ ಕಳಸದಲ್ಲಿರೋ ನೀರನ್ನ ನಾನು ನಮ್ಮನೆ ಪಾಟ್ಗಳಿಗೆ ಹಾಕೋತೀನಿ. ಈ ಕಡೆ ಅಮ್ಮ ಎಲ್ಲ ಶೆಲ್ಫ್ ಮೇಲೆ ಇಟ್ಕೊಂಡು ತೊಳ್ಕೊತಾಯಿದ್ರು.
ಎಲ್ಲಮ್ಮ ಬಟ್ಟೆ?
ಬಟ್ಟೆ ಒಗೆಯೋಕ್ಕಾಗಲ್ಲ, ನಾನು ನಾನೇ ಮಾಡ್ಕೊಂಡೆ ನೋಡಿ. ಅಮ್ಮ ದೇವ್ರ ಸಾಮಾನು ತೊಳಿತಿದ್ರಲ್ಲ, ಸೊ ನಾವು ಬೇಕಾಗಿರೋ ಐಟಮ್ಗಳನ್ನ ತಗೊಬರೋಣ ಅಂತ ಹೋಗ್ತಾಯಿದ್ದೀವಿ. ನನ್ನ ಹಸ್ಬೆಂಡು ಮಟನ್ ಎಲ್ಲ ತರಬೇಕಿತ್ತಲ್ಲ, ಮಟನು ಚಿಕನ್ ತೊಗೊಬರ್ತೀನಿ ಅಂತ ಹೋದರು. ಅವ್ರಿಗೆ ಹುಷಾರಿಲ್ದೇ ಇರೋದ್ರಿಂದ ಮಾರ್ಕೆಟ್ನೆಲ್ಲ ಸುತ್ಸೋದು ಬೇಡ ಅಂತ ಅಂದ್ಬಿಟ್ಟು ಅವ್ರನ್ನ ಮಟನ್ ತರೋದಕ್ಕೆ ಕಳಿಸಿ ನಾನು ಹೇಮಂತ ಹೋಗಿದ್ವಿ. ಏನೇನು ಬೇಕು ಹೂವು, ಬಾಳೆಹಣ್ಣು, ಬಾಳೆದೆಲೆ ಎಲ್ಲನೂ ತೊಗೊಂಡು ಬಂದ್ವಿ. ಸೊ ಕೊತ್ತಂಬರಿ ಸೊಪ್ಪು ಅಜ್ಜಿ ಕುತ್ಕೊಂಡು ಬಿಡಿಸ್ತಾ ಇದ್ದಾರೆ. ನಂತರ ನಾವು ಬರೋಷ್ಟೊತ್ತಿಗೆ ಮಟನ್ ಕೂಡ ಬಂದಿತ್ತು, ಅಮ್ಮ ದೇವ್ರ ಸಾಮಾನು ಕೂಡ ತೊಳೆದಾಗಿತ್ತು.
ಇದು ಮುದ್ದೆಗೆ, ಇದು ನಮ್ಮ ಚಿಕನ್ ಸಾರು, ಇದು ಚಿಕನ್ ಫ್ರೈ. ಈಗ ಊಟಕ್ಕೆ.
ಅಮ್ಮ ಒಂದು ಪ್ಲೇಟಿಗೆ ಚರ್ಬಿನ ಹಾಗೆ ಎತ್ತಿಟ್ಬಿಟ್ಟಿದ್ರು, ಲಾಸ್ಟಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು. ನಂತರ ಅಪ್ಪ ಉಪವಾಸ ಇರೋದ್ರಿಂದ ಟೀ ಕೇಳ್ತಾನೆ ಇದ್ರು. ಸೊ ಅದಕ್ಕೋಸ್ಕರ ಈಗ ಟೀಗೆ ಇಟ್ಟಿದ್ದಾರೆ. ಇವ್ರು ಕೂತ್ಕೊಂಡು ಮಾತಾಡ್ತಾಯಿದ್ದಾರೆ. ಮತ್ತು ನಮ್ಮ ಹೇಮಂತ ಬೇಗ ಬರಲಿಲ್ಲ ಅಂತಂದರೆ ನಾನು ಯಾರನ್ನು ಕರ್ಕೊಂಡು ಹೋಗ್ಲಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಸೊ ಅವ್ನು ಬೇಗ ಬಂದಿದ್ದಕ್ಕೆ ಹೂವು ಬಾಳೆಹಣ್ಣು ಊಟದಲ್ಲಿ ಎಲ್ಲನೂ ತರಬೇಕಿತ್ತು. ಸೊ ಅವ್ನು ಬೇಗ ಬಂದ ಇವತ್ತು, ಸ್ವಲ್ಪ ಕಾಲೇಜಿಂದ ಬೇಗ ಬಿಡ್ತಂತೆ. ಹಾಗಾಗಿ ಎಲ್ಲನೂ ತೊಗೊಬಂದ್ವಿ. ನಾನು ನೋಡ್ತಾ ಇರ್ಬೋದು ಫುಲ್ ಕಂಪ್ಲೀಟಾಗಿ ಇದು ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ದೀಪಾವಳಿ ಕಂಬಕ್ಕೂ ಕೂಡ ಎಲ್ಲನೂ ರೆಡಿ ಮಾಡಿಟ್ಟೆ. ನಂತರ ರಂಗೋಲಿ ಕೂಡ ಚೆನ್ನಾಗಿ ಬಿಟ್ಟು ಒಂದು ತುಳಸಿ ಗಿಡ ಇಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ದೀಪದ ಥರ ಬಿಟ್ಟಿದ್ದೆ. ಬಾಗಿಲಿಗೂ ಸ್ವಲ್ಪ ಹಾರ ಜಾಸ್ತಿ ಹಾಕು ಅಂತು, ಸೊ ಅದೆಲ್ಲ ಹಾಕ್ಬಿಟ್ಟು ಈಗ ದೇವ್ರನ್ನೆಲ್ಲ ಎಲ್ಲಿ ನಾವು ಎಡೆ ಇಡೋದಕ್ಕೆಲ್ಲ ರೆಡಿ ಮಾಡ್ತೀವಲ್ಲ ಅಲ್ಲಿ ಫಸ್ಟು ನೆಲ ಎಲ್ಲ ನಾರ್ಮಲಾಗಿ ಒರೆಸಿರ್ತೀವಿ. ಸೊ ಆದರೂ ನಾವು ಒಂದ್ಸಲ ಒಡ್ಡಾಡಿರ್ತೀವಲ್ಲ, ಹಾಗಾಗಿ ಒಂದ್ಸಲ ಕ್ಲೀನಾಗಿ ತ್ಯಾವದ ಬಟ್ಟೆಲ್ಲ ಒರೆಸ್ಕೊಂಡು ಅದಾದಮೇಲೆ ಹಸಿಟ್ಟಿನಲ್ಲಿ ರಂಗೋಲಿ ಬಿಡಬೇಕು. ಬಟ್ ನನಗೆ ಇದು ಬಿಡೋಕ್ಕೆ ಹೋದೆ ಬರಲಿಲ್ಲ, ಅದು 2-3 ಸಲ ಹಂಗೆ ಅಳಿಸ್ಬಾರ್ದು ಅಂತ ಅಂದ್ಬಿಡ್ತು. ಅದಕ್ಕೆ ನಾನು ಒಂದ್ಸಲ ಕ್ಲೀನಾಗಿ ಒರೆಸ್ಕೊಬಿಟ್ಟು ಆನಂತರ ಅಜ್ಜಿ ಕೈಲೇ ಬಿಡಿಸ್ದೆ. ಸೊ ಅಜ್ಜಿ ಸುಮಾರಾಗಿ ಬಿಟ್ಟರು. ಆನಂತರ ಮಣೆ ಇಟ್ಟು, ಈ ಮಣೆ ಹೊಸ್ದಾಗಿ ತಂದಿದ್ದು. ಸೊ ಒಂಥರ ಬೆಳ್ಳಿ ಕೋಟಿಂಗ್ ಥರ ಇರುತ್ತಲ್ಲ ಆ ಥರದ್ದು ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನಮ್ಮ ಬೆಳ್ಳಿನೂ ಮತ್ತು ನಮ್ಮ ಚಿರುನು ಎಷ್ಟು ಒಡ್ಡಾಡ್ತಾ ಇದ್ದಾರೆ ಅಂದರೆ, ಅದು ನಾನು ಒರೆಸ್ಬಿಟ್ಟು ಒರೆಸ್ಬಿಟ್ಟು ಬರ್ತಾಯಿದ್ದೆ, ಒಡ್ಡಾಡ್ತಾನೆ ಇದ್ದರು. ಸೊ ಅದಾದಮೇಲೆ ಎಲ್ಲ ಮಣೆ ಇಟ್ಮೇಲೂ ಕೂಡ ಒಡ್ಡಾಡಿದ್ರು. ಎಲ್ಲಿ ಹೊಂಡ್ರಿಸ್ಬಿಡ್ತಾರೆ ಅನ್ನೋ ಭಯಕ್ಕೆ ಸ್ವಲ್ಪ ದೇವ್ರ ದೀಪನ ಮುಂದಕ್ಕೆ ಇಡು ಅಂತ ಹೇಳ್ತಾಯಿದ್ರು. ನಾನಿಲ್ಲ, ಅವ್ರು ಒಡ್ಡಾಡ್ತಿದ್ರಲ್ಲ, ಬಂದಮೇಲೆ ಮುಂದಕ್ಕೆ ಇಟ್ಕೊಂಡ್ರಾಯ್ತು ಅಂದ್ಬಿಟ್ಟು ಹಿಂದಕ್ಕಿಟ್ಟೆ. ನೋಡ್ತಾ ಇರ್ಬೋದು ಅವನಿಗೆ ಬೈದ ಮೇಲೆ ಹೋಗಿ ರೂಮಲ್ಲಿ ಕೂತ್ಕೊಂಡು ಆಟ ಆಡೋಗು ಅಂದೆ. ಇನ್ನೊಂದು ರೂಮಲ್ಲಿ ಎಲ್ಲ ಕೂತ್ಕೊಂಡು ಆಟ ಆಡೋದಕ್ಕೆ ಸೋಫಾ ಎಲ್ಲ ಎತ್ತಾಕಿದ್ವಲ್ಲ, ಸೊ ಅಲ್ಲಿ ಕೂತ್ಕೊಂಡು ಆಟ ಆಡ್ತಾರೆ ಅಂತ ಹೋಗು ಅಂತ ಬೈದಾದಮೇಲೆ ಹೋದ. ಅಂದರು ಹಿಂದೆ ಮುಂದೆನೇ ಸುಳ್ದಾಡ್ತಾನೆ ಇದ್ದರು. ಸೊ ನೋಡ್ತಾ ಇರ್ಬೋದಲ್ಲಿ ನೋಡಿ, ಬೆಳ್ಳಿ ಅಲ್ಲೇ ಪೂರು ಬಂದ, ಅವನ ಹಿಂದೆ ಚಿರುನು ಕೂಡ ಬಂದ. ಇದೇ ಥರ ನಮಗೆ ಮನೇಲಿ ಏನಾದ್ರು ಮಾಡಬೇಕಾದ್ರೆ ಈ ಮಕ್ಕಳನ್ನಂತೂ ಹಿಡಿಯೋದಕ್ಕಾಗಲ್ಲ. ಸೊ ಒಬ್ರು ಕಿರ್ಚ್ಕೊಂಡು ಹೊರಡ್ದೆ ಇನ್ನೊಬ್ರು ಕಿರ್ಚ್ಕೊಂಡು ಓಡೋಗೋದು, ಸಿಕ್ಕಾಪಟ್ಟೆ ತುಂಟಾಟ ಆಡ್ತಾರೆ. ಅದಾದಮೇಲೆ ನಮ್ಮಜ್ಜಿ ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಸೊ ಅದನ್ನೆಲ್ಲ ತಂದು ಇಡ್ತಾಯಿದ್ರು. ನಂತರ ನಾನು ಪಂಚೆ ಇಟ್ಟಿದ್ನಲ್ಲ, ಸೊ ಅದ್ರ ಮೇಲೆ ಅಕ್ಕಿ ಹುಯ್ಬೇಕು. ಸೊ ಒಂದು ಲೋಟ ತಂದು ಅಕ್ಕಿನೂ ಕೂಡ ಹುಯ್ದೆ. ಆ ನಂತರ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಾದ್ಮೇಲೆ ನಮ್ಮ ದಾಸಪ್ಪನವರು ಬಂದರು. ಸೊ ಇವರು ನಮ್ಮ ಫ್ಯಾಮಿಲಿ, ಹಾಗಾಗಿ ಇವರೇ ಬರ್ತಾರೆ. ಈಗ 2 ಸಲಿಯಿಂದ ಅಂತ ಅನಿಸುತ್ತೆ ಇವ್ರನ್ನ ಇವ್ರ ಕೈಲೇ ಪೂಜಿಸ್ತಾ ಇರೋದು. ನಮಗೆ ಬೆಂಗಳೂರಲ್ಲಿ ಗೊತ್ತಿರೋ ದಾಸಪ್ಪದಿರು 3 ಜನ ಇದ್ದಾರೆ. ಈಗ ಸದ್ಯಕ್ಕೆ ಇವರು ನಮ್ಮ ದೇವಲಾಪುರದವರು, ನಮ್ಮ ಅಜ್ಜಿ ಇದ್ದಾರಲ್ಲ, ನಮ್ಮ ಅಜ್ಜಿ ಊರಿನಲ್ಲಿರೋದು, ಸಂಬಂಧನೇ ಆಗಬೇಕು. ಅದಾದಮೇಲೆ ಸೊ ಅವ್ರು ಬಂದಮೇಲೆ ಕಾಯಿ ತೊಳೆದು ಹಾಗಾಗಿ ನೀರು ಕರ್ಕೊಂಡ್ವಿ. ನಂತರ ಅವರು ಅವ್ರ ದೇವ್ರನ್ನ ಅವ್ರ ಮನೇಲೂ ಪೂಜಿಸ್ಕೊ ಬಂದಿರ್ತಾರೆ. ನಂತರ ಇಲ್ಲಿ ಕೂಡ ಎಲ್ಲ ರೆಡಿ ಮಾಡ್ತಿದ್ರು. ಅವ್ರು ಫಸ್ಟ್ ಬಂದಿದ ತಕ್ಷಣ ಕೇಳೋದು ಅಂತಂದರೆ ಒಂದು ಲೋಟದಲ್ಲಿ ಒಂದು ಲೋಟ ತುಂಬ ನೀರು ಕೇಳ್ತಾರೆ. ಆನಂತರ ಅದೇ ನನ್ನ ಇಷ್ಟ, ಅದು ನನಗೆ ಏಂತಕ್ಕೆ ಅದೇ ಒಂದು ಸ್ವಲ್ಪ ದೇವ್ರನ್ನೆಲ್ಲ ಇಡ್ತಾರಲ್ಲ, ಸೊ ನೀರು ಚುಂಬುಕ್ಸ್ಕೊಂಡು ಆ ನಂತರ ಅವ್ರು ತಂದಿರೋ ದೇವ್ರನ್ನ ಇಟ್ಟು ಅದಾದಮೇಲೆ ನಾವು ಇಟ್ಟಿರೋ ಹೂವು ಬಾಳೆಹಣ್ಣು ಎಲ್ಲನೂ ಅವರೇ ಎಲ್ಲನೂ ರೆಡಿ ಮಾಡ್ಕೋತಾರೆ. ಆನಂತರ ಸೊ ಒಂದ್ಸಲ ಪೂಜೆನ ಮಾಡಿಬಿಡ್ತಾರೆ. ಬಾಳೆದೆಲೆ ಎಲ್ಲ ಇಟ್ಟು ಎಲೆ ಎಲ್ಲ ಇಟ್ಟು ಪೂಜೆ ಮಾಡಿ ಆ ನಂತರ ನಮಗೆ ನಾಮ ಇಕ್ಕೋದು, ಹಣೆಗೆ ನಾಮ ಇಕ್ತಾರಲ್ಲ, ಸೊ ಅದನ್ನೆಲ್ಲ ಆಮೇಲೆ ಇಕ್ತಾರೆ. ನಮ್ಮ ಬೆಳ್ಳಿ ನೋಡಿ ಎಷ್ಟು ಕ್ಯೂಟಿ ಪಾಯಿ ಹೊಡಿತಾ ಇದೆ.
ಖುಷಿ ಆ ಮಕ್ಳಿಗೆ
ಎಲ್ಲ ಬೆಳ್ಳಿ ಎಲ್ಲ ಬೆಳ್ಳಿ ಬೆಳ್ಳಿ ಬಾ, ನಾಮೇ ಕಿಸ್ಕೋ.
ಮಾಮಿ.
ಇಲ್ಲಿ ಮಾಮಿ ನಾನೇ ಕುಸ್ಕೊಂಡಿದ್ದೆಲ್ಲ ಹಿಂಗೆ ಕುಸ್ಕೋ ಬಾ. ನಾನೇ ಕುಸ್ಕೊಂಡಿದ್ದೆಲ್ಲ ಹಿಂಗೆ ಕುಸ್ಕೋ.
ಆ ನೀರು. ಆ ಹುಡುಗರ್ನ ಅಲ್ಲೇ ಕುಂದ್ರಿಸಿ ಇಕ್ಸು. ಹೆಂಗೆ ನೋಡೋದು? ಇಲ್ಲಿ ಇಲ್ಲಿ ನಿಂತವ್ ನೋಡಿ, ಎರಡಾಳು ಕುಂದ್ರಸಾವ.
ಬೇಡಕಣ, ಎಲ್ಲ ಹೋಟ್ಲಲ್ಲಿ ತಿಂದು ತಿಂದು ಗ್ಯಾಸ್ಟ್ರಿಕ್ ಥರ ಆಗಿ ಮಲ್ಗದೆ.
ಇಲ್ಲ ಮೊದಲೇ.
ಮನೇಲಿ ಆಯ್ತದೆ, ಆದರೂ ತಿನ್ಕೊಂಡು ಹೋಗ್ನ ಅಂತಾನೆ ಇವಳು. ಯಾವಾಗಲೂ ಹೋಟ್ಲು ಹೋಟ್ಲು ಅಂತ ತಿಂತಾನೆ.
ಅವ ಕೆಂಪು ನಮೈತ ಕಡೆಪ್ಪ. ಇಕ್ಕಿಸ್ಕೊ ಇಕ್ಕಿಸ್ಕೊ, ಕೆಂಪು ನಮ ಇಕ್ಕಿಸ್ಕೊ, ಕೆಂಪು ನಮ ಇಕ್ಕಿಸ್ಕೊ. ಹಾ ಬಾ ಬೆಳ್ಳಿ ಬಾ. ಈ ಹೆಂಗ್ ಕಾಣ್ತ ನೋಡ ಬೆಳ್ಳಿ.
ಒಂದೇನ ಹಾಕದ್ದು.
ಫಸ್ಟು ಹುಡುಗರಿಗೆಲ್ಲ ನಾಮ ಇಕ್ಸಾದ್ಮೇಲೆ ನಾವು ಕೂಡ ಈಗ ಇಕ್ಕಿಸ್ಕೊಳ್ಳೋಕ್ಕೆ ಹೊರಟ್ವಿ. ನನ್ನ ಹಸ್ಬೆಂಡ್ಗೂ ಕೂಡ ಕರಿತಾ ಇದ್ದೆ, ಬಾ ಇಕ್ಕಿಸ್ಕೊ ಬನ್ನಿರಿ ಅಂತ. ಅದಾದಮೇಲೆ ನಮ್ಮ ಶಶಿ, ನಮ್ಮ ಹೇಮಂತ್ ಅವರೆಲ್ಲ ರೂಮಲ್ಲಿ ಕೂತ್ಬಿಟ್ಟಿದ್ರು ಆಡಿಕೊಂಡು. ಅವ್ರನ್ನೂ ಕೂಡ ಕೈಕಾಲು ಮುಖ ತೊಳ್ಕೊಂಡು ಬಂದು ನಾಮ ಇಕ್ಕಿಸ್ಕೊಳ್ರಿ ಅಂತ ಕರೆದೆ. ಆವಾಗ ಹೋಗಿ ಮುಖ ತೊಳ್ಕೊಂಡು ಬರ್ತಾಯಿದ್ದಾರೆ ಒಬ್ಬೊಬ್ಬರೇ. ಆನಂತರ ಬಂದು ಅವರು ಕೂಡ ನಾಮ ಇಕ್ಕಿಸ್ಕೊಂಡ್ರು. ಸೊ ಇಕ್ಕಿಸ್ಕೊಂಡಾದಮೇಲೆ ಇನ್ನೇನಿಲ್ಲ. ಸೊ ಎಡೆ ಎಲ್ಲ ಅಮ್ಮ ಅಜ್ಜಿ ಇಕ್ಕಿದ್ರಲ್ಲ, ಅದಕ್ಕೆ ಪೂಜೆ ಫಸ್ಟು. ನಮ್ಮ ಬೆಳ್ಳಿಗೆ ಎಲ್ಲ ಹೊಸದಲ್ವ, ಸೊ ಎಲ್ಲ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ ನಿಂತ್ಕೊಂಡು ಅಂದರೆ. ಸೊ ಅಲ್ಲಿ ನಿಂತ್ಕೊಂಡು ಕ್ಲೀನಾಗಿ ನೋಡ್ತಿದ್ದ, ಅವರೆಲ್ಲ ನೋಡ್ಬಿಟ್ರು ಅಂತ ಅಂದ್ಬಿಟ್ಟು ಓಡ್ ಬಂದ್ಬಿಟ್ಟ.
ಅವ್ರದ್ದು ಪೂಜೆ ಎಲ್ಲ ಆದಮೇಲೆ ಮನೆಯಲ್ಲಿರೋರಿಗೆಲ್ಲರೂ ನಾವು ಪೂಜೆ ಕೂಡ ಮಾಡ್ಕೊಂಡ್ವಿ. ನಾನು, ನನ್ನ ಹಸ್ಬೆಂಡು, ನಮ್ಮ ಅಪ್ಪ ಅಮ್ಮ, ನಮ್ಮ ಬೆಳ್ಳಿ ಚಿರು, ನಮ್ಮ ಕೊರತೆ, ನಮ್ಮ ಅಕ್ಕ ಮಾತ್ರ ಬಂದಿರಲಿಲ್ಲ, ಅವರೆಲ್ಲ ಕೆಲ್ಸಕ್ಕೆ ಹೋಗಿದ್ದರು. ಸೊ ನಾವು ಮಾತ್ರ ಇದ್ವಿ. ನಮ್ಮ ಆಂಟಿ, ನಮ್ಮ ಅಕ್ಕ ಎಲ್ಲ ಕೆಲ್ಸಕ್ಕೆ ಹೋಗಿದ್ರು. ಹಾಗಾಗಿ ನಾವುಗಳು ಪೂಜೆ ಮಾಡಿಕೊಂಡು ನಂತರ ದಾಸಪ್ಪನವರು ಹೊರಟರು. ಅವರು ಅವ್ರ ಗಾಡಿಯಲ್ಲೇ ಬಂದಿದ್ದರು. ನಮ್ಮ ಫ್ಯಾಮಿಲಿ ಅಂತ ಆವಾಗಲೇ ಹೇಳಿದೆ. ಆ ನಂತರ ನಮ್ಮ ಬೆಳ್ಳಿಗೆ ಇಕ್ಕಿದ ನಾಮ ಎಲ್ಲ ತೀರ್ಥ ಎರಚಿದ್ದಕ್ಕೆ ಹೊರಟೇ ಹೋಗಿತ್ತು. ಸೊ ನೋಡ್ತಾ ಇರ್ಬೋದು, ಚೂರೇ ಚೂರು ಕಾಣಿಸ್ತಾ ಇದೆ. ಬ್ಲ್ಯಾಕ್ ಕಲರ್ ಶರ್ಟ್ ಹಾಕಿರೋದಕ್ಕೆ ತುಂಬಾ ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಟೋಪಿ ಹಾಕಿಲ್ವಾ? ಚಂದು ಫೋನ್ ಕೊಡು ಚಂದು. ಬೆಳೆ ನಮಸ್ತೆ ಬಿಡಿ. ಅಮ್ಮಂಗೆ ಒಂಚೂರು ನಿಂಬೆಹಣ್ಣು ಕೊಡಿ. ಪೂರ ನಿದ್ದೆ ಬಂದದ ಮನೆ ಕತಿಯಾ? ಬಂದು ನನ್ನ ರೂಮಲ್ಲಿ ಮನಸ್ತೀನಿ. ಮೊಬೈಲ್ ನೋಡೋಣ ಅಂತ ಅವನು ತೋರ್ಸೋದು. ಇನ್ನೊಂದು 2 ನಿಮಿಷ ತೋರ್ಸು ಮನೆ ಕಥ ನಾನು.
ಅಪ್ಪಂದು ಫಸ್ಟು ಒಪ್ಪತ್ತು ಬಿಟ್ಟಾದಮೇಲೆ ನಾವೆಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಈ ಸಲ ಕಾಳು ಗೊಜ್ಜೊಂದು ಮಿಸ್ ಆಯಿತು. ಮಟನ್ ಸಾರು, ಚಿಕನ್ ಸಾರು ಮತ್ತು ಚಿಕನ್ ಗ್ರೇವಿ, ಒಂದು ಮೊಟ್ಟೆ, ಮಾಮೂಲಿ ಪಲ್ಯ ಮಾಡ್ತಿದ್ವಿ. ಸೊ ಈ ಸಲ ಪಲ್ಯ ಇಲ್ಲ. ನಮ್ಮ ಅಕ್ಕ ಈಗ ಬಂದಿದ್ದಾಳೆ ನೋಡಿ.
ಸ್ಟಾರ್ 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 ಯಾರದು ಸ್ಟಾರ್?
ಈ ಮನ್ಗಿದ್ ಎದ್ನಲ್ಲ ಅಳ್ತಾ ಇದ್ದ. ಜಸ್ಟ್.
ಇವಳೇನ್ ಮಾಡವಳೆ?
ಏನು ಮಾಡಿಲ್ಲ.
ಇಬ್ರು ಒಂದೇ ಜಾಮೂನ್ ತಿನ್ಸದ?
ಚಿಕನ್ ಸಾರು.
ನೀನ್ ಚಿಕನ್ ಪೀಸ್ ಇಟ್ಬಿಡು ಅಂದ.
ರಾಖಿ ಹಬ್ಬದಲ್ಲಿ ನಮ್ಮ ಶಶಿ ಇರಲಿಲ್ಲ. ಸೊ ಹೊರಗಡೆ ಔಟ್ಸೈಡ್ ಕೆಲ್ಸಕ್ಕೆ ಹೋಗಿದ್ದ. ಸೊ ಇವಾಗ ಬಂದಿದ್ದಾನಲ್ಲ ಅಂತ ಅಂದ್ಬಿಟ್ಟು ಅಕ್ಕ ನಾನು ಇಬ್ಬರು ರಾಖಿ ಕಟ್ಟಿದ್ವಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye. ಸಿಗೋಣ ಮುಂದಿನ ವೀಡಿಯೋ ಜೊತೆ.